ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಿ ಅಂತ ಅನ್ಕೋತಾ ಇದ್ದೀನಿ. ಸೊ ನಾನ್ ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದ ಪರ್ಪಸ್ ಏನಂದ್ರೆ job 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 offer ಬಗ್ಗೆ ಹೇಳೋದಕ್ಕೆ ನಾನು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆ, ಸೊ ಯಾರ್ಯಾರಿಗೆಲ್ಲ ಉದ್ಯೋಗದ ಅವಶ್ಯಕತೆ ಇದೆ ಅವರೆಲ್ಲರೂ ಈ ವಿಡಿಯೋನ ಚೆನ್ನಾಗಿ ನೋಡಿ. ನಿಮ್ಗೆ ಅವಶ್ಯಕತೆ ಇಲ್ಲದೆ ಇದ್ರು ನಿಮಗೆ ಗೊತ್ತಿರೋರ್ಗೆ ಅವಶ್ಯಕತೆ ಇರುತ್ತೆ, ಸೊ ಅವ್ರ ಜೊತೆ ಶೇರ್ ಮಾಡ್ಕೊಳ್ಳಿ. ಓಕೆ, ಸೊ ಯಾರ್ಯಾರು ವಿಡಿಯೋನ ಏನು ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಯಾರು ಕೂಡ ಸ್ಕಿಪ್ ಮಾಡ್ಬೇಡಿ, ಕಂಟಿನ್ಯೂ ಆಗಿ ವಿಡಿಯೋನ ನೋಡಿ, ಇನ್ಫಾರ್ಮೇಶನ್ ತಿಳಿದುಕೊಂಡು. ಓಕೆ, ಸೊ ನೀವು ಈ ಒಂದು ಉದ್ಯೋಗ ಒಂದು ಜಾಬ್ ಆಫರ್ ಹೇಳ್ತಾ ಇದ್ದೀನಿ, ಇದರಲ್ಲಿ ಯಾವ ರೀತಿ ಪಾರ್ಟಿಸಿಪೇಟ್ ಮಾಡ್ಬೋದು, ಇದರ ಒಂದು ಫಾರ್ಮ್ ಫಿಲ್ಅಪ್ ಮಾಡ್ಬೇಕಿದೆ, ಸೊ ಆ ಫಾರ್ಮ್ ಅನ್ನ ಯಾವ ರೀತಿ ಫಿಲ್ಅಪ್ ಮಾಡ್ಬೇಕು, ಎಲ್ಲ ಇನ್ಫಾರ್ಮೇಶನ್ ಅನ್ನ ನಾನು ಇವಾಗ ಹೇಳ್ತಾ ಇದ್ದೀನಿ. ಓಕೆನಾ? ಸೊ ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ನೋಡಿ. ಓಕೆ, ಸೊ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ವಿಡಿಯೋನ ನೋಡ್ತಾ ಇದ್ದೀರಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಓಕೆ, ಸೊ ನಮ್ಮ ಒಂದು ವಿಡಿಯೋನ ಪ್ರಾರಂಭಿಸೋಣ. ಸೊ ನಾನು ಇವತ್ತಿನ ದಿನ ನಿಮಗೆ ಹೇಳಕ್ ಹೊರಟಿರೋದು ಕೆ ನಮ್ದು ಕರ್ನಾಟಕದೇನಿದೆ open university K O U S ಅಂತ ಹೇಳಿ ಬರುತ್ತೆ. Okay, so Karnataka sorry K S O U ಅಂತ ಬರುತ್ತೆ, Karnataka state open university. Okay, Karnataka state open university ಏನು ಮುಕ್ತಗಂಗಾ ಯೂನಿವರ್ಸಿಟಿ ಅಂತ ಕೂಡ ನಾವು ಹೇಳ್ತೀವಿ ಇದನ್ನ, ಮೈಸೂರಲ್ಲಿದೆ. ಸೊ ಇದರ ಒಂದು ಅಡಿಯಲ್ಲಿ ಏನು ಜಾಬ್ಸ್ ಅಲ್ಲಿ ಏನಿರುತ್ತೆ, ಇದರಲ್ಲಿ ವೇಕೆನ್ಸೀಸ್ ಅಲ್ಲಿ ಇರುತ್ತೆ. ಸೊ ಅದರ ಅಡಿಯಲ್ಲಿ ಇದೊಂದು ಉದ್ಯೋಗ ಮೇಳವನ್ನ ಮಾಡ್ತಾ ಇದ್ದಾರೆ. Job fair two thousand twenty five ಅನ್ನ ಮಾಡ್ತಾ ಇದ್ದಾರೆ. ಉದ್ಯೋಗ ಮೇಳ ಎರಡ್ ಸಾವಿರದ ಇಪ್ಪತ್ತೈದು, Karnataka open university, Karnataka state open university ಉದ್ಯೋಗ ಮೇಳ ಎರಡ್ ಸಾವಿರದ ಇಪ್ಪತ್ತೈದು. ಓಕೆ, ಸೊ ಇದು ಮೈಸೂರಲ್ಲಿದೆ, ಇಲ್ಲಿ ನಡೀತಾ ಇದೆ. ಸೊ ಯಾರ್ಯಾರಿಗೆಲ್ಲ ಜಾಬ್ ರಿಕ್ವೈರ್ಮೆಂಟ್ ಇದೆ, ಏನೇನಿದೆ, ಅದಕ್ಕೆ ಕ್ವಾಲಿಫಿಕೇಶನ್ ಏನಿದೆ, ಯಾರ್ಯಾರೆಲ್ಲ ಅಪ್ಲೈ ಮಾಡಬಹುದು, ಹೇಗೆ ಅಪ್ಲೈ ಮಾಡಬಹುದು, ಓಕೆ, ಸೊ ನಿಮ್ಗೆ ಡಾಕ್ಯುಮೆಂಟ್ಸ್ ಎಲ್ಲ ಏನೇನ್ ಬೇಕು, ಯಾವ ಟೈಮಿಂಗ್ಸ್ ಇದೆ, ಯಾವ ದಿನಕ್ಕಿದೆ, ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮ್ಗೆ ಹೇಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಓಕೆ, ಸೊ ನಿಮ್ ಜೊತೆಗೆ ನಾನು ಇವಾಗ ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿ ಅದರ ಒಂದು ಅಡ್ವರ್ಟೈಸ್ಮೆಂಟ್ ಇದೆ, ಅದನ್ನ ನಾನು ನಿಮಗೆ ತೋರ್ಸಕ್ ಹೋಗ್ತಾ ಇದ್ದೀನಿ ಇವಾಗ. ಓಕೆ, ಸೊ ನೀವು ಇಲ್ಲಿ ನೋಡಬಹುದು, ಇಲ್ಲಿ ಅಡ್ವರ್ಟೈಸ್ಮೆಂಟ್ ಇದೆ, ತೋರಿಸ್ತಾ ಇದ್ದೀನಿ ನಿಮ್ಗೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮುಕ್ತ ಗಂಗೋತ್ರಿ ಮೈಸೂರು. ಓಕೆ, ಸೊ ಮೈಸೂರಲ್ಲಿ ಈ ಉದ್ಯೋಗ ಮೇಳ ನಡೀತಾ ಇದೆ. ಓಕೆ, ಉದ್ಯೋಗ ಘಟಕ ಇಲ್ಲೆಲ್ಲ ಕೊಟ್ಟಿದ್ದಾರೆ. ಓಕೆ, ಆಂತರಿಕ ಗುಣಮಟ್ಟ ಆಶ್ವಾಸನಾ ಕೇಂದ್ರ ಎಲ್ಲರೂ ಅವರ ವತಿಯಿಂದ ಏನಪ್ಪಾ ಅಂತಂದ್ರೆ ಇಲ್ಲಿ ಆಗ್ತಾ ಇದೆ. ಓಕೆ, ಸೊ ಏನು ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರ ಮೈಸೂರು ಇವರ ಸಹಯೋಗದಲ್ಲಿ ಇದೊಂದು ಉದ್ಯೋಗ ಮೇಳ ನಡೀತಾ ಇದೆ. ಉದ್ಯೋಗ ಮೇಳ ಎರಡ್ ಸಾವಿರದ ಇಪ್ಪತ್ತೈದು. ಓಕೆ, ಎರಡ್ ಸಾವಿರದ ಇಪ್ಪತ್ತೈದು. ಈ ಉದ್ಯೋಗ ಮೇಳ ನಡೆಯೋ ದಿನಾಂಕ ಏನಿದೆ, ಮೂವತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು, ಥರ್ಟಿಯತ್ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಸ್ಯಾಟರ್ಡೆ, ಶನಿವಾರದಂದು ಈ ಉದ್ಯೋಗ ಮೇಳ ನಡೀತಾ ಇದೆ. ಮಾರ್ನಿಂಗ್ ನೈನ್ ಥರ್ಟಿಯಿಂದ ಸಂಜೆ ಫೋರ್ ಥರ್ಟಿ ವರೆಗೂ ಉದ್ಯೋಗ ಮೇಳ ನಡೀತಾ ಇರುತ್ತೆ. ಆ ಒಂದು ಸಮಯದಲ್ಲಿ ಹೋಗಿ ನೀವು ನಿಮ್ಮ ಒಂದು ಏನು ಇಂಟರ್ವ್ಯೂ ಆಗಿರಬಹುದು, ನಿಮ್ಮ ಕಂಪನಿಗಳಿಗೆ ನೀವು ಅಪ್ರೋಚ್ ಮಾಡಬಹುದು, ನಿಮ್ಗೆ ಒಂದು ಅವಕಾಶ ಸಿಗೋ ಚಾನ್ಸ್ ಅಲ್ಲಿ ಇರುತ್ತೆ. ಓಕೆ, ಸಂಭವನೀಯತೆ ಇರುತ್ತೆ. ಓಕೆ, ನೀವೆಲ್ಲರೂ ಕೂಡ ಅಲ್ಲಿ ಏನ್ ಮಾಡ್ಬೋದು ಅಂದ್ರೆ ಹೋಗಿ ಅಪ್ರೋಚ್ ಆಗಬಹುದು. ಸೊ ಯಾವಾಗ? ಬೆಳಿಗ್ಗೆ ಒಂಬತ್ತುವರೆಯಿಂದ ಸಾಯಂಕಾಲ ನಾಲ್ಕೂವರೆ ಮಧ್ಯದಲ್ಲಿ. ಓಕೆ, ಸೊ ಯಾವತ್ತು? ಥರ್ಟಿಯತ್ ಆಗಸ್ಟ್ ಶನಿವಾರದಂದು. ಓಕೆ, ಸ್ಥಳ ಬಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮುಕ್ತ ಗಂಗೋತ್ರಿ, ಮೈಸೂರು. ಓಕೆ, ಸೊ ಅಲ್ಲಿ ಮೈಸೂರಲ್ಲಿ ಮುಕ್ತ ಗಂಗೋತ್ರಿ ವಿಶ್ವವಿದ್ಯಾನಿಲಯ ಇದೆ, ಅಲ್ಲಿ ಹೋಗಿ ನೀವೆಲ್ಲರೂ ಭೇಟಿಯಾಗಬೇಕು. ಅಲ್ಲಿ ಉದ್ಯೋಗ ಮೇಳ ಇರುತ್ತೆ ಮೂವತ್ತನೇ ಆಗಸ್ಟ್ ತಾರೀಕು. ಆ ದಿನ ಹೋಗಿ ನೀವು ಭೇಟಿ ಆದ್ರೆ ನಿಮಗೆ ಅನುಕೂಲ ಆಗುತ್ತೆ. ಓಕೆ, ಸೊ ಇಲ್ಲಿ ಅವಕಾಶ ಒಂದು ಹೇಳ್ತಾ ಇದ್ದಾರೆ ನೋಡಿ, ವಿದ್ಯಾರ್ಥಿಗಳು ಹಾಗೂ ಇತರೆ ವಿದ್ಯಾನಿಲಯ ಶಿಕ್ಷಣ ಸಂಸ್ಥೆಗಳು ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ. ಓಕೆ, ಸೊ ಎಲ್ಲರೂ ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡಬಹುದು. ವಿದ್ಯಾರ್ಹತೆ ಏನೇನ್ ಇರ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. Okay, S S L C, P U C, I T I, diploma, B E, B Tech, M B A, M C A, M Com, B C A, B Com, B B A, ಯಾವುದೇ ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿ, ಅಂಡರ್ ಗ್ರಾಜುಯೇಷನ್ ಆಗಿರಬಹುದು ಅಥವಾ ಪೋಸ್ಟ್ ಗ್ರಾಜುಯೇಷನ್ ಕೂಡ ಆಗಿರಬಹುದು. ಓಕೆ, ಗ್ರಾಜುಯೇಷನ್ ಆಗಿರಬಹುದು ಅಥವಾ ಪೋಸ್ಟ್ ಗ್ರಾಜುಯೇಷನ್ ಕೂಡ ಆಗಿರಬಹುದು. ಇಲ್ಲಿ ಎಂಟ್ರಿ ಕಂಪ್ಲೀಟ್ ಆಗಿ ಫ್ರೀ ಆಗಿರುತ್ತೆ, ಉಚಿತ ಪ್ರವೇಶ ಇರುತ್ತೆ. ಸೊ ಏನೇ ತೊಂದರೆ ಇರಲ್ಲ. ಸೊ ಇಲ್ಲಿ ಎಸ್ ಎಸ್ ಎಲ್ ಸಿ ಆದವರು ಅಪ್ಲೈ ಮಾಡಬಹುದು, ಪಿ ಯು ಸಿ ಆದವರು ಅಪ್ಲೈ ಮಾಡಬಹುದು. ಎಲ್ಲರೂ ನೋಡಿ ಇಲ್ಲಿ ಯಾವ ಡಿಗ್ರಿ ಕೊಟ್ಟಿದಾರೋ ಎಲ್ಲಾ ಡಿಗ್ರಿದವರು ಕೂಡ ಇಲ್ಲಿ ನೀವು ಅಪ್ಲೈ ಮಾಡಬಹುದು. ನಿಮ್ಮ ಒಂದು ಕ್ವಾಲಿಫಿಕೇಶನ್ ತಕ್ಕ ಹಾಗೆ ಕಂಪನಿಗಳು ನಿಮ್ಗೆ ಜಾಬ್ ಆಫರ್ ಅನ್ನ ನೀಡಬಹುದು. ಓಕೆ, ಸೊ ಯಾರ್ಯಾರಿಗೆಲ್ಲ ಜಾಬ್ ಅವಶ್ಯಕತೆ ಇದೆ ಎಲ್ಲರೂ ಹೋಗಿ ಅಪ್ರೋಚ್ ಮಾಡಿ ಇದರ ಆದಷ್ಟು ಲಾಭವನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಈ ಒಂದು ಮೇಳದಲ್ಲಿ ಅಹ್ ಹೆಚ್ಚು ಕಡಿಮೆ ಎಂಬತ್ತು ಕಂಪನಿಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಎಂಬತ್ತು ಕಂಪನಿಗಳಲ್ಲಿ ನಿಮ್ಗೆ ಏನೋ ಆಫರ್, ಜಾಬ್ ಆಫರ್ ಬರ್ತಾ ಇದೆ ಈ ಒಂದು ಮೇಳದಲ್ಲಿ. ಸೊ ಈ ಒಂದು ಉದ್ಯೋಗ ಮೇಳ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಅನ್ಕೋಬಹುದು. ನೀವೆಲ್ಲ ಅಲ್ಲಿ ಹೋಗ್ಬೇಕಾದ್ರೆ ನೀವು ತಗೊಂಡ್ ಹೋಗ್ಬೇಕಾಗಿರೋ ದಾಖಲೆಗಳು ಏನಂತಂದ್ರೆ, ಫಸ್ಟ್ ನಿಮ್ ಕರೆಕ್ಟ್ ಆಗಿ ರೆಸ್ಯೂಮ್ ಅನ್ನ ರೆಡಿ ಮಾಡ್ಕೊಂಡಿರಿ. ಓಕೆನಾ? ನಿಮ್ ರೆಸ್ಯೂಮ್ ನೀವು ಕರೆಕ್ಟ್ ಆಗಿ ರೆಡಿ ಮಾಡ್ಕೊಂಡಿರ್ಬೇಕು. ರೆಸ್ಯೂಮ್ ಅನ್ನ ರೆಡಿ ಮಾಡ್ಕೊಂಡು ಶೈಕ್ಷಣಿಕ ದಾಖಲೆಗಳು, ನೀವು S S L C pass ಆಗಿದ್ರೆ ನಿಮ್ಮ S S L C marks card ಇರ್ಬೇಕು ನಿಮ್ಮ ಹತ್ರ. ಓಕೆ, ಲಿವಿಂಗ್ ಸರ್ಟಿಫಿಕೇಟ್ ಇರ್ಬೇಕು. ಓಕೆ, ಸೊ ಅದು ಬಿಟ್ರೆ ನಿಮ್ಮ ಇನ್ನಿತರ ದಾಖಲೆಗಳಿರುತ್ತೆ, ಆಧಾರ್ ಕಾರ್ಡ್ ಆಗಿರಬಹುದು, ನಿಮ್ಮ ಐಡೆಂಟಿ ಪ್ರೂಫ್ ಆಗಿರಬಹುದು, ಅವೆಲ್ಲ ಇಟ್ಕೋಬೇಕು. ಮತ್ತೆ ಅದು ಬಿಟ್ರೆ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕು. ಓಕೆ, ಸೊ ಇವೆಲ್ಲ ಏನಪ್ಪಾ ಅಂತಂದ್ರೆ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ಇಪ್ಪತ್ತಿಪ್ಪತ್ತು ಪ್ರತಿಗಳನ್ನ ನೀವು ತಗೊಂಡ್ ಹೋಗ್ಬೇಕು. Twenty copies each document, twenty copies ನೀವು ಕ್ಯಾರಿ ಮಾಡ್ಬೇಕು. ಓಕೆ, ಎಲ್ಲ ದಾಖಲೆಗಳನ್ನ ಇಪ್ಪತ್ತು ಪ್ರತಿಗಳು, ಮಾರ್ಕ್ಸ್ ಕಾರ್ಡ್ ಇಪ್ಪತ್ತು, ರೆಸ್ಯೂಮ್ ಇಪ್ಪತ್ತು, ಫೋಟೋ ಇಪ್ಪತ್ತು, ಆಧಾರ್ ಕಾರ್ಡ್ ಇಪ್ಪತ್ತು ಜೆರಾಕ್ಸ್ ಕಾಪಿ, ಈ ರೀತಿಯಲ್ಲಿ ನೀವು ಎಲ್ಲವನ್ನ ಇಪ್ಪತ್ತು ಇಪ್ಪತ್ತು ಪ್ರತಿಗಳನ್ನು ಇಟ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಅವರಲ್ಲಿ ರಿಕ್ವೈರ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನ ಆ ರೀತಿ ತಗೊಂಡ್ ಬರ್ಬೇಕು ಅಂತ ಹೇಳಿ. ಸೊ ನೀವೆಲ್ಲರೂ ಅದನ್ನ ಕ್ಯಾರಿ ಮಾಡಿ, ಓಕೆನಾ? ಸೊ ಯಾರ್ಯಾರೆಲ್ಲ ನೋಡಿ, ಮತ್ತೆ ಏನಾದ್ರು ಡಿಗ್ರಿ ಜಾಸ್ತಿ ಇದ್ರೆ, ನೀವು ಬಿ ಎ ಬಿ ಎ ಮಾಡಿದ್ರೆ, S S L C marks card, P U C marks card, ಮತ್ತೆ ನಿಮ್ಮ ಬಿ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ಇರುತ್ತೆ, ಅವೆಲ್ಲವನ್ನ ತಗೊಂಡ್ ಹೋಗ್ಬೇಕು. ನಿಮ್ಮ S S L C L C ತಗೊಂಡ್ ಹೋಗ್ಬೇಕು. ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ನೀವು ಕ್ಯಾರಿ ಮಾಡ್ಬೇಕಾಗುತ್ತೆ. ಓಕೆ, ಸೊ ಎಲ್ಲವನ್ನು ಎಷ್ಟೇ ಡಾಕ್ಯುಮೆಂಟ್ ನೀವು ತಗೊಂಡ್ ಹೋದ್ರು ಕೂಡ ಪ್ರತಿ ಡಾಕ್ಯುಮೆಂಟ್ ಇಪ್ಪತ್ತು ಪ್ರತಿ ಇರಬೇಕು. ಓಕೆ, ಟ್ವೆಂಟಿ ಕಾಪೀಸ್ ನೀವು ತಗೊಂಡ್ ಹೋಗ್ಬೇಕು. Each documents twenty copies. Okay, so ಇದೊಂದು ನಿಮ್ಗೆ ಇನ್ಫಾರ್ಮೇಶನ್ ಇಲ್ಲಿ ಬಂತು. ಮತ್ತೆ ಇಲ್ಲಿ ನೋಂದಣಿಗಾಗಿ ಕೆಳಗಿನ ಲಿಂಕ್ ಬಳಸಿ ಅಂತ ಹೇಳ್ತಾರೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ಫಾರ್ಮ್ ಓಪನ್ ಆಗುತ್ತೆ. ಆ ಫಾರ್ಮ್ ಓಪನ್ ಆದ್ರೆ ಆ ಫಾರ್ಮ್ ಅಲ್ಲಿ ನಿಮ್ಗೆ ಯಾವ ರೀತಿ ನೀವು ರಿಜಿಸ್ಟ್ರೇಷನ್ ಫಸ್ಟ್ ಮಾಡ್ಕೊಂಡೆ ಅಲ್ಲಿ ಹೋಗ್ಬೇಕಾಗುತ್ತೆ. ಸೊ ರಿಜಿಸ್ಟ್ರೇಷನ್ ನೀವು ಅಲ್ಲಿ ಮಾಡ್ಕೊಂಡು ನೀವು ಹೋದ್ರೆ ಅಲ್ಲಿ ನಿಮ್ಮ ನೋಂದಣಿ ಆಗುತ್ತೆ. ನಿಮ್ಮ ರಿಜಿಸ್ಟ್ರೇಷನ್ ಇರೋದ್ರಿಂದ ನಿಮ್ಗೆ ಈಸಿಯಾಗಿ ಅಲ್ಲಿ ಮುಂದೆ ಪ್ರೊಸೆಸ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಓಕೆ, ಸೊ ಇಲ್ಲಿ ರಾಜ್ಯದ ಹೆಸರಾಂತ ಎಂಬತ್ತಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸಲಿವೆ ಅಂತ ಹೇಳಿ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಈ ಎರಡು ಫೋನ್ ನಂಬರ್ ಗಳನ್ನ ಕೊಟ್ಟಿದ್ದಾರೆ. ಈ ಎರಡು ಫೋನ್ ನಂಬರ್ ಗಳನ್ನ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಅಥವಾ ಇಲ್ಲಿ ವೆಬ್ಸೈಟ್ ಕೂಡ ಕೊಟ್ಟಿದ್ದಾರೆ, W W W dot K S O U Mysuru dot A C dot in ಅಂತ ಹೇಳಿ. ಸೊ ಈ ಒಂದು ವೆಬ್ಸೈಟ್ ಮೇಲೆ ನೀವು ಕೂಡ ಏನು ಅಪ್ರೋಚ್ ಮಾಡಬಹುದು. ಅಥವಾ ಇಲ್ಲಿ ಕ್ಯೂ ಆರ್ ಕೋಡ್ ಕೊಟ್ಟಿದ್ದಾರೆ, ಆ ಕ್ಯೂ ಆರ್ ಕೋಡ್ ಇಂದ ಕೂಡ ನೀವು ಸ್ಕ್ಯಾನ್ ಮಾಡಿ ಮಾಹಿತಿಯನ್ನ ಪಡೆದುಕೊಳ್ಳಬಹುದು. ಓಕೆ, ಸೊ ಕಂಪ್ಲೀಟ್ ಮಾಹಿತಿ ಹೇಳಿದ ಮೇಲೆ ನಿಮ್ಗೆ ರಿಜಿಸ್ಟ್ರೇಷನ್ ಗೆ ಯಾವ ರೀತಿ ಫಾರ್ಮ್ ಫಿಲ್ಅಪ್ ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ. ಓಕೆ, ಸೊ ಇಲ್ಲಿ ಪ್ಲೇಸ್ಮೆಂಟ್ ಏನಿದೆ ನೋಡಿ, ನಿಮ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಇಲ್ಲೇನು ಲಿಂಕ್ ಏನ್ ಕೊಟ್ಟಿದ್ದಾರೆ ಫಾರ್ ರಿಜಿಸ್ಟ್ರೇಷನ್ ಅಂತ ಹೇಳಿ, ಈ ಲಿಂಕ್ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಓಕೆ, ಸೊ ಈ ರೀತಿಯಲ್ಲಿ ಪೋರ್ಟಲ್ ಓಪನ್ ಆಗುತ್ತೆ. ಈ ಪೋರ್ಟಲ್ ಓಪನ್ ಆಯ್ತಪ್ಪ ಅಂತಂದ್ರೆ ಇದರಲ್ಲಿ ನೀವು ಇನ್ಫಾರ್ಮೇಶನ್ ಅನ್ನ ಫಿಲ್ಅಪ್ ಮಾಡ್ಬೇಕು. ಈ ಪೋರ್ಟಲ್ ಯಾವುದು? ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ, ಮುಕ್ತ ಗಂಗೋತ್ರಿ, ಮೈಸೂರು ಐದು ಏಳು ಸೊನ್ನೆ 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 ಆರು. Okay, placement cell mega job fair two thousand five ಇವರ ಏನೋ ಒಂದು ಫಾರ್ಮೆಟ್ ಇದೆ, ಈ ಫಾರ್ಮೆಟ್ ಅಲ್ಲಿ ಎಲ್ಲ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲೆಲ್ಲ ಇನ್ಫಾರ್ಮೇಶನ್ ನಿಮ್ಗೆ ಇರುತ್ತೆ, ಎಲ್ಲ ಕೊಡ್ತಾ ಇದ್ದಾರೆ. ಇಲ್ಲಿ ಡೇಟ್ ಯಾವತ್ತು ಬಂದು thirty August two thousand twenty five, timing ಬಂದು nine thirty to four thirty, ಮತ್ತೆ ಪ್ಲೇಸ್ ಎಲ್ಲಿ ಅಂತ ಅದನ್ನ ಕೂಡ ಕೊಟ್ಟಿದ್ದಾರೆ. ರಿಜಿಸ್ಟ್ರೇಷನ್ ಗೆ ಏನ್ ಮಾಡ್ಬೇಕು ಅದನ್ನ ಕೂಡ ಕೊಟ್ಟಿದ್ದಾರೆ. ಓಕೆ, ಸೊ ಪಾರ್ಟಿಸಿಪೇಟ್ ಯಾರ್ಯಾರು ಮಾಡ್ತಾ ಇದ್ದೀರಿ, ವಿತೌಟ್ ರಿಜಿಸ್ಟ್ರೇಷನ್ ಯಾರು ಹೋಗಕ್ ಹೋಗಬೇಡಿ, ನಿಮ್ಗೆ ತುಂಬಾ ತುಂಬಾನೇ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ರಿಜಿಸ್ಟ್ರೇಷನ್ ಮಾಡ್ಕೊಂಡೇ ಎಲ್ರು ಅಲ್ಲಿ ಹೋಗಿ ಅಂತ ನಾನು ಕೇಳ್ತಾ ಇದ್ದೀನಿ. ಓಕೆ, ಸೊ ಆದಷ್ಟು ಎಲ್ಲ ಒಂದು ರೆಡಿಯಾಗಿ ಒಂದು ಫುಲ್ ಪ್ರಿಪ್ರೇಷನ್ ಅಲ್ಲೇ ನೀವು ಹೋಗ್ಬೇಕು ಅಂತ ಒಂದು ಉದ್ದೇಶ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಫಾರ್ಮ್ ಅಲ್ಲಿ ನೀವು ಕೆಳಗಡೆ ಡ್ರ್ಯಾಗ್ ಮಾಡ್ತಾ ಬಂದ್ರೆ ಇಲ್ಲಿ ಒಂದು ಫುಲ್ ನೇಮ್ ಅಂತ ಹೇಳಿ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಟೈಪ್ ಮಾಡ್ಬೇಕು, ಇಲ್ಲಿ ಏನು ನಿಮ್ಮ ಫುಲ್ ನೇಮ್ ನೀವು ಬರಿಬೇಕು. ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಎಕ್ಸ್ ಎಕ್ಸ್ ಎಸ್ ಅಂತ ಬರಿ ಇದೇ ರೀತಿ ಬರಿತಾ ಇದ್ದೀನಿ. ಸೊ ನೀವು ಇಲ್ಲಿ ನಿಮ್ಮ ಫುಲ್ ನೇಮ್ ಅನ್ನ ಹಾಕಬೇಕು. ಓಕೆ, ಸೊ ಇಲ್ಲಿ ನೀವು S S L C marks card ಅಲ್ಲಿ ಯಾವ ರೀತಿ ನಿಮ್ಮ ಹೆಸರಿರುತ್ತೆ ಅದೇ ರೀತಿಯಾಗಿ ನಿಮ್ಮ ಹೆಸರನ್ನ ನೀವು ಇಲ್ಲಿ ಮೆನ್ಷನ್ ಮಾಡಬೇಕು. ಬೇರೆ ರೀತಿ ನೀವು ಹೆಸರನ್ನ ಹಾಕೋಗಿಲ್ಲ. S S L C marks card ಅಲ್ಲಿ ಯಾವ ರೀತಿ ನಿಮ್ಮ ಹೆಸರಿದೆ, ಫುಲ್ ನೇಮ್ ಇದೆಯಾ, ಫಾದರ್ ನೇಮ್ ಜೊತೆ ಇನ್ಕ್ಲೂಡ್ ಇದೆಯಾ, ಅಥವಾ ನಿಮ್ಮ ಅಷ್ಟೇ ಹೆಸರಿದೆಯಾ, ಯಾವ ರೀತಿ ಇದೆಯೋ ಆ ರೀತಿ ಇಲ್ಲಿ ನೀವು ಹೆಸರನ್ನ ಮೆನ್ಷನ್ ಮಾಡ್ಬೇಕು. ಇಮೇಲ್ I D ನೀವು ಹಾಕ್ಬೇಕಾಗುತ್ತೆ. ನಿಮ್ ಇಮೇಲ್ I D ಒಂದಿರುತ್ತೆ, ಇಮೇಲ್ I ಡಿನ ಹಾಕ್ಬೇಕು. ಫೋನ್ ನಂಬರ್ ಹಾಕ್ಬೇಕು. ವಾಟ್ಸಪ್ ಎನೇಬಲ್ ಇರುವಂತಹ ಒಂದು ಫೋನ್ ನಂಬರ್ ಅಂದ್ರೆ ಆ ಒಂದು ಫೋನ್ ನಂಬರ್ಗೆ ವಾಟ್ಸಪ್ ಇರಬೇಕು, ಅಂತಹ ಒಂದು ಫೋನ್ ನಂಬರ್ನ ನೀವಿಲ್ಲಿ ಮೆನ್ಷನ್ ಮಾಡಬೇಕು. ಓಕೆ, ಅದು ಮೆನ್ಷನ್ ಮಾಡಿ. ನೆಕ್ಸ್ಟ್ ನಿಮ್ದು ಡೇಟ್ ಆಫ್ ಬರ್ತ್ ಕೇಳ್ತಾರೆ. ಡೇಟ್ ಮಂತ್ ಇಯರ್ ಫಾರ್ಮೆಟ್ ಅಲ್ಲಿ ಇರುತ್ತೆ. ಸೊ ಡೇಟ್ ಮಂತ್ ಇಯರ್ ಪ್ರಕಾರ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ನೀವು ಇಲ್ಲಿ ಮೆನ್ಷನ್ ಮಾಡಿ. ತದನಂತರದಲ್ಲಿ ನೆಕ್ಸ್ಟ್ ಪಾಯಿಂಟ್ ಜೆಂಡರ್ ಬರುತ್ತೆ, ಮೇಲ್ ಫಿಮೇಲ್ ಅದರ್ಸ್. ನೀವು ಯಾವ್ದು ನಿಮ್ ಕ್ಯಾಟಗರಿಗೆ ಸೇರ್ತೀರಿ ಆ ಒಂದು ಕ್ಯಾಟಗರಿನ ಇಲ್ಲಿ ಸೆಲೆಕ್ಟ್ ಮಾಡಿ. ಹೈಯೆಸ್ಟ್ ಎಜುಕೇಶನ್ ಕ್ವಾಲಿಫಿಕೇಶನ್ ಅಂತ ಕೇಳ್ತಾ ಇದ್ದಾರೆ. ಸೊ ನೀವು ಹೈಯೆಸ್ಟ್ ಏನ್ ಮಾಡಿದೀರಾ, ಮಾಸ್ಟರ್ ಡಿಗ್ರಿ ಮಾಡಿದೀರಾ, ಏನು ನೀವು ಬಿ ಇ ಮಾಡಿದೀರಾ, ಎಂ ಎ ಮಾಡಿದೀರಾ, ಎಂ ಬಿ ಎ ಮಾಡಿದೀರಾ, ಯಾವ ಒಂದು ಕ್ವಾಲಿಫಿಕೇಶನ್ ಜಾಸ್ತಿ ನಿಮ್ದು ಹೈಯೆಸ್ಟ್ ಕ್ವಾಲಿಫಿಕೇಶನ್ ಯಾವ್ದಿದೆನೋ ಆ ಒಂದು ಕ್ವಾಲಿಫಿಕೇಶನ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿ. ಎಂ ಎ ಇದ್ರೆ ಎಂ ಎ ಅಂತ ಬರೀರಿ, ಎಂ ಬಿ ಎ ಇದ್ರೆ ಎಂ ಬಿ ಎ ಅಂತ ಬರೀರಿ, ಓಕೆನಾ? ಸೊ ಮತ್ತೆ ಬೇರೆ ಬಿ ಇದ್ರೆ ಬಿ ಅಂತ ಬರೀರಿ, ಮತ್ತೆ ಏನಾದ್ರು ಬೇರೆ ಡಿಗ್ರೀಸ್ ಇದ್ರೆ ಆಗ ನೀವು ಮೆನ್ಷನ್ ಕೂಡ ಮಾಡಬಹುದು. ಇಯರ್ ಆಫ್ ಪಾಸಿಂಗ್, ಆ ಹೈಯೆಸ್ಟ್ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಿದೆ ಆ ಒಂದು ಡಿಗ್ರಿಯನ್ನ ನೀವು ಯಾವಾಗ ಮುಗಿಸಿದಿರಿ ಆ ಒಂದು ಇಯರ್ ನ ಇಲ್ಲಿ ಹಾಕ್ಬೇಕಾಗುತ್ತೆ. ಓಕೆ, ಪಾಸಿಂಗ್ ಇಯರ್ ಯಾವಾಗ ಪಾಸ್ ಆಗಿದ್ರಿ, ಯಾವಾಗ ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಪಾಸ್ ಆಗಿದ್ರೆ two thousand twenty three, two thousand twenty four ಅಲ್ಲಿ ಪಾಸ್ ಆಗಿದ್ರೆ two thousand twenty four. Okay, ಅದಕ್ಕೂ ಮುಂಚೆ ನೀವು ಪಾಸ್ ಆಗಿದ್ರೆ ಆ ಇಯರ್ ಗಳನ್ನ ನೀವು ಇಲ್ಲಿ ಮೆನ್ಷನ್ ಮಾಡಬಹುದು. ಯಾವ ಒಂದು ಯೂನಿವರ್ಸಿಟಿ ಅಥವಾ ಕಾಲೇಜಿಂದ ಕಲ್ತಿದ್ದೀರಿ ಆ ಡಿಗ್ರಿಯನ್ನ ಅದನ್ನ ಇಲ್ಲಿ ಮೆನ್ಷನ್ ಮಾಡ್ಬೇಕು. ಯಾವುದು ಹೈಯರ್ ಎಜುಕೇಶನ್ ಏನಿದೆ ಇಲ್ಲೇನ್ ಮೆನ್ಷನ್ ಮಾಡ್ತಾ ಇದ್ದೀರಾ ಆ ಎಜುಕೇಶನ್ ಪಾಸಿಂಗ್ ಇಯರ್, ಅದರ ಕಾಲೇಜ್ ಅಥವಾ ಯೂನಿವರ್ಸಿಟಿ ನೇಮ್ ಇಲ್ಲಿ ನೀವು ಮೆನ್ಷನ್ ಮಾಡಬೇಕು. ಓಕೆ, ಕರ್ನಾಟಕ ಯೂನಿವರ್ಸಿಟಿ ಅಲ್ಲಿ ಕಲ್ತಿದ್ರೆ ಕರ್ನಾಟಕ ಯೂನಿವರ್ಸಿಟಿ, ಕುವೆಂಪು ಯೂನಿವರ್ಸಿಟಿ ಅಂದ್ರೆ ಕುವೆಂಪು ಯೂನಿವರ್ಸಿಟಿ, ಮತ್ತೆ ಮೈಸೂರು ಯೂನಿವರ್ಸಿಟಿ ಇದ್ರೆ ಮೈಸೂರು ಯೂನಿವರ್ಸಿಟಿ, ಬೆಂಗಳೂರು ಯೂನಿವರ್ಸಿಟಿ ಇದ್ರೆ ಬೆಂಗಳೂರು ಯೂನಿವರ್ಸಿಟಿ, ಯಾವ ಯೂನಿವರ್ಸಿಟಿಯಲ್ಲಿ ಕಲ್ತಿದ್ದೀರಿ ಆ ಒಂದು ಯೂನಿವರ್ಸಿಟಿ ಹೆಸರು ಅಥವಾ ಕಾಲೇಜ್ ಹೆಸರುಗಳನ್ನು ನೀವು ಇಲ್ಲಿ ಮೆನ್ಷನ್ ಮಾಡಬೇಕು. Okay, are you a student of Karnataka State Open University ಅಂತ ಕೇಳ್ತಾರೆ. ಕರ್ನಾಟಕ ಓಪನ್ ಯೂನಿವರ್ಸಿಟಿ ನೀವು ಸ್ಟೂಡೆಂಟ್ ಆಗಿದ್ರೆ, ಮುಕ್ತ ಗಂಗೋತ್ರಿಯ ನೀವು ಸ್ಟೂಡೆಂಟ್ ಆಗಿದ್ರೆ ಹೌದು ಇದ್ರೆ ಹೌದು ಅಂತ ಹಾಕಿ, ಇಲ್ಲ ಅಂದ್ರೆ ನೋ ಅಂತ ಮೆನ್ಷನ್ ಮಾಡಿ. ಓಕೆ, ಹೌದು ಅಂದ್ರೆ ಎಸ್, ಇಲ್ಲ ಅಂದ್ರೆ ನೋ ಅಂತ ಹೇಳಿ ಮೆನ್ಷನ್ ಮಾಡಿ. Are you attending for for the job fair ಅಂತ ಕೇಳ್ತಾರೆ. Are you attending for the job fair ಅಂದ್ರೆ ಎಸ್ ಅಂತ ಹಾಕಿ. ಓಕೆನಾ? ಜಾಬ್ ಫೇರ್ಗೋಸ್ಕರ ಅಟೆಂಡ್ ಮಾಡ್ತಾ ಇದೀವಿ, ಅಫ್ಕೋರ್ಸ್ ಜಾಬ್ ಫೇರ್ಗೋಸ್ಕರ ಅಟೆಂಡ್ ಮಾಡ್ತಾ ಇದೀವಿ. ಸೊ ಜಾಬ್ ಫೇರ್ ಅನ್ನೇ ಅಂತ ಹೇಳಿ ನೀವು ಹೌದು ಅಂತಾನೆ ಹೇಳಿ. ಓಕೆ, ಇಲ್ಲಿ ಒಂದು ಏನು ಟೆಲಿಗ್ರಾಮ್ದು ಒಂದು ಲಿಂಕ್ ಕೊಟ್ಟಿದ್ದಾರೆ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಟೆಲಿಗ್ರಾಮ್ ಅನ್ನ ಜಾಯಿನ್ ಆಗಿ. ಜಾಯಿನ್ ಆಗಿ ಇದ್ರೆ ಜಾಯಿನ್ಡ್ ಅಂತ ಬರೀರಿ, ಜಾಯಿನ್ ಆಗಿಲ್ಲ ಅಂತ ಅಂದ್ರೆ not joined ಅಂತ ಹೇಳಿ ಬರೀರಿ. ಓಕೆ, ಸೊ ಈ ಟೆಲಿಗ್ರಾಮ್ ಗ್ರೂಪ್ ಏನಿದೆ job fair two thousand twenty five ನ ಅಪ್ಡೇಟ್ಸ್ ಅನ್ನ ಕೊಡುತ್ತೆ. ಸೊ ಅದಕ್ಕೋಸ್ಕರ ಈ ಟೆಲಿಗ್ರಾಮ್ ಚಾನೆಲ್ ನ ಜಾಯಿನ್ ಆಗ್ಲಿಕ್ಕೆ ಅವ್ರು ಹೇಳಿದ್ದಾರೆ. ಸೊ ಜಾಯಿನ್ ಆಗ್ತಿದ್ರೆ ನೀವು ಜಾಯಿನ್ ಆಗ್ಬಿಟ್ಟು ಜಾಯಿನ್ಡ್ ಅಂತ ಹೇಳಿ, ಅಥವಾ ಜಾಯಿನ್ ಆಗಿಲ್ಲ ಅಂದ್ರೆ not join ಅಂತ ಮೆನ್ಷನ್ ಮಾಡಿ. ಎಲ್ಲಾ ಇನ್ಫಾರ್ಮೇಶನ್ ಅನ್ನು ಒಂದ್ಸಲಿ ಮತ್ತೊಂದ್ಸಲಿ ಎಲ್ಲ ಕರೆಕ್ಟ್ ಆಗಿ ಚೆಕ್ ಮಾಡ್ಕೊಂಡು ಲಾಸ್ಟ್ ಗೆ ಸಬ್ಮಿಟ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನೀವು ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಜಿಸ್ಟ್ರೇಷನ್ ಅಲ್ಲಿ ಆಗಿರುತ್ತೆ. ಸೊ ಆ ಒಂದು ದಿನ ಅಂದ್ರೆ ಥರ್ಟಿಯತ್ ಆಗಸ್ಟ್, ಮೂವತ್ತನೇ ಆಗಸ್ಟ್ ಆಗಸ್ಟ್ ಮೂವತ್ತನೇ ತಾರೀಕು ನೀವು ಅಲ್ಲಿ ಡೈರೆಕ್ಟ್ ಆಗಿ ಹೋಗಿ ನಿಮ್ಮ ಡಾಕ್ಯುಮೆಂಟ್ ಗಳನ್ನ ಹೋಗಿ ಇಂತಿಂತ ದಿನ ನಾನು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೆ, ನನ್ನ ಹೆಸರು ಇದಿದೆ ಅಂತ ನೀವು ಹೇಳಿದ್ರೆ ಅಲ್ಲಿ ನಿಮಗೆ ಅವರು ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟು ನೀವು ಎಲ್ಲಿ ಹೋಗ್ಬೇಕು, ಯಾರನ್ನ ಕನ್ಸಲ್ಟ್ ಮಾಡ್ಬೇಕು ಅಂತ ಹೇಳಿ ಎಲ್ಲ ಇನ್ಫಾರ್ಮೇಶನ್ ಅನ್ನ ಅವ್ರು ನಿಮ್ಗೆ ಅಲ್ಲಿ ತಿಳಿಸ್ತಾರೆ, ಅನುಕೂಲ ಆಗುತ್ತೆ. ವಿತೌಟ್ ರಿಜಿಸ್ಟ್ರೇಷನ್ ನೀವು ಹೋದ್ರೆ ಅಲ್ಲಿ ನಿಮ್ಗೆ ತುಂಬಾ ಪ್ರಾಬ್ಲಮ್ ಆಗಬಹುದು. ಮೇ ಬಿ ಅವ್ರು ನಿಮ್ಮನ್ನ ಕನ್ಸಿಡರ್ ಮಾಡ್ಲಿಕ್ಕಿಲ್ಲ, ಮಾಡಿದ್ರು ಕೂಡ ತುಂಬಾ ನಿಮ್ಗೆ ಪ್ರಾಬ್ಲಮ್ ಫೇಸ್ ಮಾಡೋಕೆ ಒಂದು ಸುಮ್ನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳಿ ನಾನು ಅನ್ಕೋತಾ ಇದ್ದೀನಿ. ಸೊ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಅನ್ಕೋತಾ ಇದ್ದೀನಿ. ಓಕೆ, ಸೊ ಈ ರೀತಿಯಲ್ಲಿ ನೀವು ಫಾರ್ಮ್ ಅನ್ನ ಫಿಲ್ಅಪ್ ಮಾಡಿ ಎಲ್ಲರೂ. ಓಕೆ, ಫಾರ್ಮ್ ಫಿಲ್ಅಪ್ ಮಾಡಿ ಎಲ್ಲರೂ ಏನಪ್ಪಾ ಅಂತಂತಂದ್ರೆ ಆ ನಿಮ್ಮ ಏನು ಉದ್ಯೋಗ ಮೇಳ ಏನಿದೆ ಆ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಆದಷ್ಟು ಲಾಭವನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಜಾಬ್ ರಿಕ್ವೈರ್ಮೆಂಟ್ ಈ ಟೈಮ್ ಅಲ್ಲಿ ಎಲ್ರಿಗೂ ತುಂಬಾನೇ ಜಾಸ್ತಿ ಇದೆ. ಸೊ ಈ ಒಂದು ಜಾಬ್ ರಿಕ್ವೈರ್ಮೆಂಟ್ ನಮ್ಗೆ ಏನಪ್ಪಾ ಅಂತಂದ್ರೆ ಫುಲ್ಫಿಲ್ ಆಗ್ಲಿ, ಮತ್ತೆ ಎಲ್ರಿಗೂ ಜಾಬ್ ಸಿಗ್ಲಿ ಅಂತಾನೆ ಬೇಡ್ಕೊಳ್ಳೋಣ. ಏಯ್ಟಿ ಪ್ಲಸ್ ಕಂಪನಿಗಳು ಭಾಗವಹಿಸ್ತಾ ಇದ್ದಾವೆ ಕರ್ನಾಟಕದಲ್ಲಿ. ಸೊ ಏಯ್ಟಿ ಪ್ಲಸ್ ಕಂಪನಿಗಳಲ್ಲಿ ಎಲ್ಲಿಗಾದ್ರೂ ಒಂದು ಜಾಬ್ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಸೊ ಎಲ್ರು ಯಾರ್ಯಾರಿಗೆಲ್ಲ ಜಾಬ್ ರಿಕ್ವೈರ್ಮೆಂಟ್ ಇದೆ ಎಲ್ರು ಭಾಗವಹಿಸಿ ಇದರ ಲಾಭವನ್ನ ಪಡೆದುಕೊಳ್ಳಿ. ಮತ್ತೇನಾದ್ರೂ ಹೊಸ ಇನ್ಫಾರ್ಮೇಶನ್ ನನಗ್ ಬಂದ್ರೆ ನಾನು ನಿಮ್ಗೆ ಖಂಡಿತವಾಗೂ ತಿಳಿಸ್ತೀನಿ. ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಶೇರ್ ಕೂಡ ಮಾಡಿ, ಮತ್ತೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡುವುದನ್ನ ಮರಿಲಿಕ್ಕೆ ಹೋಗ್ಬೇಡಿ. ಓಕೆನಾ? ಸೊ ಮತ್ತೇನಾದ್ರೂ ಹೊಸ ಇನ್ಫಾರ್ಮೇಶನ್ ಇದ್ರೆ ಆದಷ್ಟು ಬೇಗ ತಿಳಿಸ್ತೀನಿ. ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಶುಭ ದಿನ.